ಬಹನ್ ಕೋ ಭಾಯಿ ಸತಾ ರಹಾ ಹೈ. ಮುಂದ್ ಕವಿ ಹೇಳ್ತಾನ್ರಿ, ಹರಾಮ್ ಕೋ ಹಲಾಲ್ ಸಮಜೆ ಗುನಾ ಕಿಯೆ ತೋ ಕಮಾಲ್ ಸಮಜೆ. ಹರಾಮ್ ಕೋ ಹಲಾಲ್ ಸಮಜೆ. ಅದೇನ್ ಪ್ರವಾದಿಗಳು, ಪೀರ್ ಪೈಗಂಬರು, ಧರ್ಮ ಗ್ರಂಥಗಳು ನಮ್ಗೆ ಏನ್ ಹೇಳ್ಯಾರ, ಹಲಾಲ ಹರಾಮ ಅನ್ನುವಂಥದ್ದು ಮಾತು ಹೇಳಲ್ರಿ. ಇವತ್ತ ಹರಾಮ್ ಕೋ ಹಲಾಲ್ ಸಮಜೆ ಗುನಾ ಕಿಯೆ ತೋ, ಪಾಪ್ ಮಾಡಿದ್ರೆ ಕಮಾಲ್ ಮಾಡಿ ತಿಳಕತ್ತಾನ, ದೊಡ್ಡ ಕೆಲಸ ಮಾಡಿನಂತ. ಹರಾಮ್ ಕೋ ಹಲಾಲ್ ಸಮಜೆ ಗುನಾ ಕಿಯೆ ತೋ ಕಮಾಲ್ ಸಮಜೆ, ಬತಾವ್ ಅಬ್ ದುನಿಯಾ ಮೇ ರಹಾ ಕ್ಯಾ ಹೈ. ಸುಬ್ಹಾನಲ್ಲಾಹ್. ಅದೇ ರೀತಿಯಾಗಿ ಒಬ್ಬರು ಕವಿ ಹೇಳ್ತಾನ್ರಿ, ಅರಿವೇ ಗುರು ಅರಿವೇ ಗುರು ನುಡಿಯೇ ಜ್ಯೋತಿರ್ಲಿಂಗ, ದೈವೇ ಧರ್ಮದ ಮೂಲ ತರಂಗ. ಇಂಥ ಸಂದರ್ಭದಲ್ಲಿ ಪರ್ವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನ ಚರಿತ್ರೆ, ಅವರು ಕೊಟ್ಟಿರುವಂಥ ಸಂದೇಶಗಳು ಏನದಾವ ಸಾವಿರಾರು ವರ್ಷದಿಂದ ನೋಡ್ರಿ. ಈಗ ಇಪ್ಪತ್ತು ವರ್ಷದಿಂದ, ಭಾಳ ಅರವತ್ತು ವರ್ಷದಿಂದ, ಎಪ್ಪತ್ತು ವರ್ಷದಿಂದ ನಾವು ಭಾರತ ದೇಶದೊಳಗೆ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ, ಜೈನರು, ಬೌದ್ಧಿಸ್ಟ್ರು ಎಲ್ಲರೂ ಕೂಡಿ ನಾವು ಜೀವನ ಸಾಗ್ಸಾಕತ್ತಿ. ಒಂದು ದಿವಸ ನಮ್ಮಲ್ಲಿ ಭೇದ ಭಾವ ಅನ್ನೋದು ಇಲ್ಲ. ಆದ ಕಾರಣ ನಮ್ಮ ಭಾಳಷ್ಟು ಧರ್ಮ ಪಂಡಿತರು ಆ ಪ್ರಾರ್ಥನೆ ಮಾಡ್ತಾರೆ. ಏನಪ್ಪ ಅಂದ್ರೆ, ಏ ಪರಮಾತ್ಮ, ನಾವೆಲ್ಲರೂ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ. ಇದು ನಮ್ಮ ಹಿರಿಯರು ಪ್ರಾರ್ಥನೆ ಮಾಡಾಕತ್ತಾರ. ಆದ್ರೆ ನಾವೆಲ್ಲರೂ ಸಾವಿರಾರು ವರ್ಷದಿಂದ ನಾ ಇಲ್ಲಿ ಕೂಡಿ ಜೀವನ ಸಾಗ್ಸಾಕತ್ತೀವಿ. ಇವತ್ತ ನಮ್ಮ ಗದ್ದಿನಕೆರೆ ಗ್ರಾಮೀಣ ಆಜಾದ್ ಶಿಕ್ಷಣ ಸಂಸ್ಥೆಯವರು ಈ ವಿದ್ಯಾರ್ಥಿ ಬರೆದಿರುವಂಥ ಒಂದು ಸಣ್ಣ ಪುಸ್ತಕ ಏನಪ್ಪ ನಮ್ಮ ಅಜ್ಜ ಅವರಿಗೆ ಇಲ್ಲಿ ಗ್ರಾಮೀಣ ಎಲ್ಲ ಹಿರಿಯರ ಕೈಯಾಗ ಕೊಟ್ಟರ. ಇದು ನಾವು ನೋಡಿದ್ರೆ ಇದು ನಮಗೆ ಲಘುನ ತಿಳಿಯೋದಿಲ್ಲ. ಆದ್ರೆ ಅದು ಯಾವಾಗ ತಿಳಿತದಪ್ಪ ಅಂದ್ರೆ, ನಮ್ಮ ಭಾರತ ದೇಶದೊಳಗೆ ಎರಡು ನೂರು ವರ್ಷ ಬ್ರಿಟಿಷರು ಆಳ್ಕೆ ಮಾಡಿ ಹೋದ್ರಿ. ಎಷ್ಟು ರೀ? ಎರಡು ನೂರು ವರ್ಷ ಆಳ್ಕೆ ಮಾಡಿ ಹೋದರು. ಅವರು ಬಿಟ್ಟಂತೂ ಹೋದರು. ಆದ್ರೆ ಹೋಗುವಾಗ ಒಬ್ಬ ಬ್ರಿಟಿಷ್ ಹೇಳಕ್ಕನ ಏನಪ್ಪ ಅಂದ್ರೆ, ನಾವು ಭಾರತ ದೇಶ ಅಂತೂ ಬಿಡಾಕತ್ತೀವಿ, ಆದ್ರೆ ಭಾರತ ದೇಶದೊಳಗೆ ಇಂಥ ಪ್ರಯತ್ನ ಮಾಡಿ ಕೆಲಸ ಮತ್ತು ಬೀಜ ಬಿತ್ತು ಹೋಗಿವಿ ನಾವು. ಹಿಂದೂಗಳು ತಮ್ಮ ಪರಂಪರೆ ಒಳಗೆ ಪೂಜೆ ಪುನಸ್ಕಾರಗಳೊಳಗೆ ಹಿಂದೂ ಇರ್ತಾರ. ಮುಸಲ್ಮಾನರು ತಮ್ಮ ನಮಾಜ, ರೋಜಾ, ಹಜ್, ಜಕಾತ್ ಒಳಗ ಮುಸಲ್ಮಾನರು ಇರ್ತಾರ. ಕ್ರೈಸ್ತರು, ಬೌದ್ಧಿಸ್ಟ್ರು, ಜೈನರು ಎಲ್ಲ ತಮ್ಮ ಪರಂಪರೆ, ತಮ್ಮ ಧಾರ್ಮಿಕ ವಿಷಯದೊಳಗೆ ಅವರೆಲ್ಲರೂ ಧಾರ್ಮಿಕವಾಗಿ ಇರ್ತಾರ, ಭಾರತೀಯರಾಗಿರ್ತಾರ. ಆದ್ರೆ ನಾವು ಎರಡನ್ನೂ ವರ್ಷದೊಳಗೆ ಇಂಥ ಪ್ರಯತ್ನ ಮಾಡೋಗಿ ಅವರು ಧಾರ್ಮಿಕವಾಗಿ ಪೂಜೆ ಪುನಸ್ಕಾರ ಎಲ್ಲದೊಳಗೆ ಪ್ರೀತಿ ಪ್ರೇಮ ಇರ್ತೈತಿ. ಆದ್ರೆ ಅವ್ರ ವಿಚಾರ ಏನಿರ್ತಾವ ಬ್ರಿಟಿಷ್ ಇರ್ತಾವ ಅಂತ ಹೇಳೋಗ್ಯಾರ. <laughs> ಏನಿರ್ತಾರೆ ಅವ್ರ ವಿಚಾರಗಳು ಏನಿರ್ತವೆ ಬ್ರಿಟಿಷರು. ಇವತ್ತು ನೋಡ್ರಿ, ನಾವು ಹಳ್ಳಿಯೊಳಗೆ ಒಬ್ಬ ಕುರಿ ಕಾಯಿ ಹಾಕಿರಲಕ್ಕ, ಒಬ್ಬ ದನ ಕಾಯಿ ಹಾಕಿರಲಕ್ಕ, ಒಬ್ಬ ಹಳ್ಳಿಯೊಳಗೆ ಯಾವ್ದಾದ್ರು ಹಳ್ಳಿಯೊಳಗೆ ಏನ್ರಿ ತೋಟದೊಳಗೆ ಇರೋ ಯಾಕಿರಲಕ್ಕ, ಗುಡ್ದಾಗ ಯಾಕಿರಲಕ್ಕ, ಎಲ್ಲರ ಮನೆ ಒಳಗೆ ಇವತ್ತೇನೈತ್ರಿ ಟೂತ್ ಬ್ರಷ್ ಐತಿಲ್ರಿ, ಎಲ್ಲಾರು ಮಾಡ್ತಿಲ್ರಿ ಟೂತ್ ಬ್ರಷ್. ಇದು ಟೂತ್ ಬ್ರಷ್ ಏನೈತ್ರಿ, ಇದು ವಿದೇಶಿಯವರು ಬಿಟ್ಟು ಹೋಗಿರುವಂಥದ್ದು ಪರಂಪರೆ.
ನಮ್ಮ ಸೋಪಿ ಸಂತರು, ಶರಣರು, ಮಠಾಧೀಶರು, ಪೀರ್ ಪೈಗಂಬರು ಇವ್ನ ಉಪಯೋಗ ಮಾಡಲ್ರಿ. ಅದಕ್ಕತ್ತಾರ ಮಿಸ್ವಾಕಿನ ಕಡ್ಡಿ. ಈ ಕಡ್ಡಿ ಉಪಯೋಗ ಹೋಗಿ ಮಾಡ್ಯಾರ ಯಾವತ್ತು ನಮ್ಮ ಪೀರ್ ಪೈಗಂಬರು, ನಮ್ಮ ಸೋಪಿ ಸಂತರು ಏನ್ರಿ, ಮಠಾಧೀಶರು ಏನದಲ್ರಿ, ಅವರು ಟೂತ್ ಬ್ರಷ್ ಯೂಸ್ ಮಾಡಿದ್ದಿಲ್ಲ. ಅವ್ರು ಏನು ಮಾಡ್ಯಾರ್ರಿ? ಹಾಂ, ಈಗ ನಾನು ಪ್ರಶ್ನೆ ಮಾಡಿದ್ರೆ ನೀವು ಯಾರಲ್ಲಿ ಮೊಬೈಲ್ ಐತ್ರಿ, ಯಾರಲ್ಲಿ ಇಲ್ಲ ಅಂತ ಹೇಳಿದ್ರೆ ಎಲ್ಲರ ಕೈ ಹತ್ತಾರ ನಮ್ಮಲ್ಲಿ ಮೊಬೈಲ್ ಐತೆ ಅಂತ, ಹೌದಿಲ್ರಿ? ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಯಾರಲ್ಲಿ ಜಪ ಮಾಡುವಂಥ ತಸ್ಬಿ ಐತಿ, ಮಾಲೆ ಐತಿಪ್ಪ ಅಂತ ಕೇಳಿದ್ರೆ ಯಾರಲ್ಲಿ ಇರುವುದಿಲ್ಲ. ಯಾರಲ್ಲಿ ಮೊಬೈಲ್ ಐತೆ ಅಂದ್ರೆ ಎಲ್ಲಾರು, ಎಷ್ಟು ಸಣ್ಣ ಮಕ್ಕಳದಾರ, ಎಷ್ಟು ನಮ್ಮ ಅಕ್ಕಂದಿರು ತಾಯಂದ್ರ ಅದಾರ, ಎಷ್ಟು ಹಿರಿಯರು ಎಲ್ಲಾರು ಕೊಡಿರ್ಲಿ, ಎಲ್ಲಾರ ಕೈಯಾಗ ಎಲ್ಲಾರ ಜೇಬಿನ್ಯಾಗ ಏನ್ರಿ ಕಿಸೆದಾಗ ಮೊಬೈಲ್ ಇರ್ತೈತಿ. ಆದ್ರೆ ಜಪ ಮಾಡು ಮಾಲಿ ನಿಮ್ಮಲ್ಲಿ ಐತೇನಪ್ಪ ಅಂತ ಕೇಳಿದ್ರೆ ಯಾರಲ್ಲಿ ಇರುವುದಿಲ್ಲ. ಈ ಮಿಸ್ವಾಕ್ ಮಾಡುವಂಥ ಕಡ್ಡಿ ನಿಮ್ಮಲ್ಲಿ ಐತಿಪ್ಪ ಅಂದ್ರೆ ಯಾರಿಗೆ ಗೊತ್ತೂ ಇಲ್ಲ. ಇದು ಬ್ರಿಟಿಷರು ಬಿಟ್ಟು ಹೋಗಿರುವಂಥ ಪರಂಪರೆ ನಮ್ಮಲ್ಲಿ ಜೀವನ ಐತಿ. ಆದ್ರ ಆ ಪೀರ್ ಪೈಗಂಬರು, ಸೋಪಿ ಸಂತರು, ಮಠಾಧೀಶರು ಕೊಟ್ಟಿರುವಂಥ ದಾರಿ ಇವತ್ತು ನಾವು ಬಿಟ್ಟಿವಿ. ಇವತ್ತು ನೋಡ್ರಿ, ಬರೀ ಹಾಯ್ ಹಲ್ಲೋ ಅಷ್ಟು ಮಾಡಾಕತ್ತೀವಿ ನಾವು, ಏನ್ರಿ ಹಾಯ್ ಹಲ್ಲೋ ಮಾಡಾಕತ್ತೀವಿ. ಆದ್ರ ನಮ್ಮ ಧಾರ್ಮಿಕ ಗ್ರಂಥದಲ್ಲಿ ಯಾವುದೋ ಧರ್ಮದಲ್ಲಿ ಯಾರು ಒಬ್ರಿಗೊಬ್ರು ಮುಖಾಂತರ ಭೇಟಿ ಆದ್ರೆ ನಮಗ ಹಿಂದೂ ಧರ್ಮದೊಳಗೆ ನಮಸ್ಕಾರ ಅಂತ ಹೇಳ್ತೀವಿ. ಆದ್ರೆ ನಮ್ಮ ಮುಸ್ಲಿಂ ಬಾಂಧವರಲ್ಲಿ ನಾವು ಹೇಳ್ತೀವಿ, ಅದು ಅರ್ಧಂಬರ್ಧ ಹೇಳ್ತೀವಿ, ಅದು ಪೂರ್ತಿನ ಹೇಳುದಿಲ್ಲ. ಏನಪ್ಪಾ ಅಂದ್ರೆ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಮೂರು ನಮಗೇನ್ರಿ ದುವಾ ಕೊಟ್ಟು ಹೋಗ್ಯಾರ. ಒಬ್ರಿಗೊಬ್ರು ಪರಸ್ಪರ ಮುಖಾಂತರ ಭೇಟಿ ಆದ್ರ ಈ ದುವಾ ಕೊಡ್ರಿ. ಏನಪ್ಪಾ ಅಂದ್ರೆ ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವ ಬರಕಾತುಹು. ಈ ಮೂರು ದುವಾ ಕೊಟ್ಟಾರ್ರಿ. ನಿಮ್ಮ ಜೀವನದ ಸುಖ ಶಾಂತಿ ನೆಮ್ಮದಿ ಬಲ್ರಿ, ನಿಮ್ಮಲ್ಲಿ ಬರ್ಕತ್ ಬಳ್ಳಿ, ಅಲ್ಲ ನಿಮಗೆಲ್ಲ ಕಷ್ಟಲಿಂದ ಎಲ್ಲ ನಿವಾರಣೆ ಮಾಡಲಿ ಅನ್ನುವಂಥದ್ದು ಏನ್ರಿ ಇದು ನಮ್ಗೆ ಕೊಟ್ಟು ಹೋಗ್ಯಾರ. ಇವತ್ತು ನಾವು ಏನು ಮಾಡ್ತೀವಿ, ಸಲಾಮ್ ಅಲೈಕುಮ್ ಸಲಾಮ್ ಅಲೈಕುಮ್, ಇದರ ಅರ್ಥ ಅಂದ್ರೆ ಲಘು ಸಾಯಿ ಲಘು ಸಾಯಿ ಅಂದಂಗೆ. ಅದು ಪೂರ್ತಿ ಉಚ್ಚಾರ ಪೂರ್ತಕವಾಗಿ ನಾವು ಪೂರ್ತಿ ಸಲಾಮ್ನು ಮಾಡಿದಿಲ್ಲ. ಇವತ್ತು ನಾವು ಕಂಡಾರಿಗೆ ಸಲಾಮ್ನು ಮಾಡಿದಿಲ್ಲ. ಯಾರಿಂದ ಏನು ಕೆಲಸ ಇರ್ತೈತಲ್ಲ ಅವ್ರಿಗೆ ಅಷ್ಟ ಸಲಾಮ್ ಮಾಡ್ತೀವಿ, ಅವ್ರಿಗೆ ಅಷ್ಟಾಗಿ ನಮಸ್ಕಾರ ಮಾಡ್ತೀವಿ. ಅದಕ್ಕೆ ಒಬ್ರು ನಮ್ಮ ಜನಾಬ್ರು ಮಾಸ್ತರ್ ಇದ್ರು ನಮ್ಮ ಊರಾಗ, ಒಂದ್ ಸಲ ಬಿಟ್ಟು ಎರಡು ಸಲ ಸಲಾಮ್ ಮಾಡಿದ್ರ ಅವ್ರು ಏನ್ ಹೇಳ್ತಿದ್ರು, ಕ್ಯಾಕಿ ದಾಲ್ ಮೇ ಕಾಲಾ ಅಂತಿದ್ರು. ಅಂದ್ರೆ ಬ್ಯಾಳಗ ಏನ ಚಿಕ್ಕಿ ಬಿದ್ದೈತಿ, ದಾಲ್ ಮೇ ಕಾಲಾ ಹೇ ಅಂದ್ರೆ ಏನಾರ ಯಾವ್ದಾದ್ರು ತಪ್ಪೈತೆ ಅದ್ರ ಸಲುವಾಗಿ ಇವ ಕೇಳುದೈತಿ, ಉದ್ದೇಶ ಪ್ರಕಾರಕ್ಕೆ ಸಲಾಮ್ ಮಾಡಕತ್ತಾನಂತ. ಅಲ್ಲಾಹು ಅಕ್ಬರ್. ಇವತ್ತು ಮನೆಯವರು ಏನ್ರಿ ಯಾವಾಗೂ ತಮ್ಮ ಗಂಡಸರಿಗೆ ಹಿರಿಯರಿಗೆ ಅವರಿಗೆ ಸಲಾಮ್ ಮಾಡೋದಿಲ್ಲ, ಮಕ್ಕಳು ತಾಯಂದರಿಗೆ ಸಲಾಮ್ ಮಾಡೋದಿಲ್ಲ, ಅಣ್ಣ ತಮ್ಮಂದರು ಸಲಾಮ್ ಮಾಡೋದಿಲ್ಲ. ಏನ್ರಿ ಯಾರು ಸಲಾಮ್ ಅನ್ನುವುದೇ ಇಲ್ಲ ನಮ್ಮ ಕಡೆ. ಬರೀ ಏನೈತ್ರಿ ಹಾಯ್ ಹಲೋ ಹಾಯ್ ಹಲೋ ಅಂತಂತೀವಿ. ಅದಕ್ಕೆ ನಾವು ಹೆಂಗೆ ನಡಕತ್ತೀವಪ್ಪ ಅಂದ್ರೆ ನಮ್ಮ ಭಾರತ ದೇಶದೊಳಗೆ, ಅದಕ್ಕೆ ನಾನು ಭಾಳಷ್ಟು ಇದ್ರೊಳಗೆ ಈ ಮಾತು ಹೇಳ್ತಿರ್ತೀನಿ ನೋಡ್ರಿ. ನಮ್ಮ ಭಾಳಷ್ಟು ಹಿಂದೂ ಬಾಂದ್ರೊಳಗೆ ಎಲ್ಲಿ ಹೋಗಿರ್ತಾರ್ರಿ, ಆ ಪಂಡರ್ಪುರಕ್ಕೆ ಹೋಗಿರ ಹೋಗಿರ್ತಾರ. ಪಂಡರ್ಪುರಕ್ಕೆ ಹೋಗುವಾಗ ಎಲ್ಲರೂ ಏನಂತಿರ್ತಾರ, ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಅಂತ ಹಳ್ಕೋತ ಹೋಗಿರ್ತಾರ. ಆದ್ರೆ ಆ ನಡೀತಿರುವಂಥ ಎಲ್ಲ ಭಕ್ತಾಧೀಶರೊಳಗೆ ಒಬ್ಬಕ್ಕಿ ನಮ್ಮ ಹೆಣ್ಣು ಮಕ್ಕಳು ಏನಂತಿದ್ರು, ಅವ್ರ ಅಂದಾಂಗ ಅವ್ರ ಅಂದಾಂಗ ಅಂತಿದ್ರು, ಅವ್ರ ಅಂದಾಂಗ ಅಂದಾಂಗ ಅಂತಿದ್ರು. ಎಲ್ಲರಿದ್ದ ಏನುವ ಎಲ್ಲಾರು ರಾಮಕೃಷ್ಣ ಹರಿ ಪಾಂಡುರಂಗ ಹರಿ ಅನ್ನಕತ್ತಾರ, ನೀ ಯಾಕೆ ಹಿಂಗ ಅನ್ನಾಕತ್ತಿ ಅಂತ ಕೇಳಿದಾಗ, ಇಲ್ರಿ ನನಗೆ ನಾಚಿಕೆ ಬರ್ತೈತಿ, ನಮ್ಮ ಮನೆಯವ್ರ ಹೆಸರು ರಾಮಕೃಷ್ಣ ಐತಿ, ಅದಕ್ಕೆ ಅವ್ರು ಅಂದಂಗ ಅಂದಂಗ ಅಂತಂದ್ರಂತ. ಇವತ್ತು ನಮ್ಮದು ನಮ್ಮ ಭಾರತ ದೇಶದೊಳಗೆ ನಮ್ಮದು ಏನಪ್ಪಾ ಅಂದ್ರ, ನಾವು ಯಾರು ಬೀಜ ಬಿತ್ತು ಹೋಗ್ಯಾರಲ್ರಿ, ಬ್ರಿಟಿಷರು ವಿದೇಶಿಗಳು ಏನು ಬಿಟ್ಟು ಬಿತ್ತು ಹೋಗ್ಯಾರಲ್ರಿ, ಅದ್ರಾಗ ನಾವು ಅಂದಂಗ ಅಂದಂಗ ಹೊಡ್ಕೋತ ಹೊಂಟಿವಿ. ನಮ್ಮ ಸೋಪಿ ಸಂತರು ಮಠಾಧೀಶರು ಪೀರ್ಬಂಗರು ಏನ್ರಿ ಕೊಟ್ಟಿರುವಂಥ ದಾರಿ ಬಿಟ್ಟು ಇವತ್ತು ನಾವು ಏನು ಮಾಡಕತ್ತೀವಿ, ಬರೀ ಹಾಯ್ ಹಲ್ಲೋ ಮಾಡ್ಕೋತ ಜೀವನ ಸಾಕ್ಸಾಕತ್ತೀವಿ ನೋಡ್ರಿ. ಒಂದು ಕಾಲದೊಳಗೆ ನಮ್ಮ ಭಾರತದೊಳಗೆ ನಮ್ಮ ಭಾಳಷ್ಟು ಗುರುಗಳು ಧರ್ಮ ಪಂಡಿತರು, ಯಾಕಂದ್ರೆ ಉದಾಹರಣೆ ಮುಖಾಂತರ ಮಾತು ತಿಳಿಸಿದ್ರು. ಒಮ್ಮೆ ಗುರುಗಳು ಕೂತಿದ್ರಂತ್ರಿ, ಭಾಳಷ್ಟು ಶಿಷ್ಯರು ಬಂದರು, ಹಜರತ್ರ ಗುರುಗಳ ಯಾವುದಾದ್ರೂ ಒಂದು ಬುದ್ಧಿ ಮಾತು ನಮ್ಗೆ ಸ್ವಲ್ಪ ಹೇಳ್ರಿ ಅಂತ ಕೇಳಿದಾಗ, ಅವಾಗ ಅವ್ರ ಕೈಯಾಗ ಗುರುಗಳ ಕೈಯಾಗ ಹೆಂಗೆ ನನ್ನ ಕೈಯಾಗ ಪುಸ್ತಕ ಐತಿ, ಅವ್ರ ಕೈಯಾಗ ಒಂದು ವರ್ಲ್ಡ್ ಮ್ಯಾಪ್ ಇತ್ತಂತ್ರಿ. ಏನೈತ್ರಿ? ವರ್ಲ್ಡ್ ಮ್ಯಾಪ್ ಇತ್ತು. ಆ ವರ್ಲ್ಡ್ ಮ್ಯಾಪ್ ಏನು ಮಾಡಿದ್ರು ಹಜರತ್ರು, ಆ ಗುರುಗಳು ಅದೆಲ್ಲ ಹರಿದು ಬಿಟ್ರು. ಮೊದಲು ತೋರಿಸಿದ್ರು, ನೋಡಪ್ಪ ಇದು ವರ್ಲ್ಡ್ ಮ್ಯಾಪ್ ಐತಿ, ಎಲ್ಲ ದೇಶದ ಇದು ವರ್ಲ್ಡ್ದು ಮ್ಯಾಪ್ ಐತಿ, ಇದ್ರೊಳಗೆ ದೇಶ ಕಾಣ್ಸಾಕತ್ತೈತಿ, ಸಮುದ್ರ ಕಾಣ್ಸಾಕತ್ತಾವ, ಗುಡ್ಡ ಕಾಣ್ಸಾಕತ್ತಾವ, ಏನ್ರಿ ಸಿಟಿಗಳು ಕಾಣ್ಸಾಕತ್ತಾವ, ಭಾಳಷ್ಟು ಪರ್ವತಗಳು ಕಾಣ್ಸಾಕತ್ತಾವ, ಎಲ್ಲ ಆ ವರ್ಲ್ಡ್ ಮ್ಯಾಪ್ನಾಗ ಕಾಣಿಸ್ತೈತಿಲ್ರಿ ಎಲ್ಲ. ಆ ನೋಡಿದ್ರು, ಆ ನೋಡಿದ ಮೇಲೆ ಎಲ್ಲ ಹರಿದ ಅವನ ಕೈಯಾಗ ಕೊಟ್ಟರು. ಆ ಶಿಷ್ಯಗೆ ಹೇಳಿದ್ರು, ಇದು ಮೊದಲು ಹೆಂಗಿತ್ತು ಹಂಗೆ ಮಾ ಹಂಗೆ ಮಾಡ್ಕೊಂಡು ಬಾರಪ್ಪ ಅಂತ ಹೇಳಿದ್ರು. ಅವಾಗ ಅವ್ನು ಹೋದ, ಇದು ಇಲ್ರಿ ಈ ವರ್ಲ್ಡ್ ಮ್ಯಾಪ್ ಎಲ್ಲ ಹರಿದು ಹೋಗೈತಿ, ಎಲ್ಲಾನು ಬೇರೆ ಬೇರೆ ಆಗೈತಿ, ಇದು ಇದು ಹೆಂಗೆ ಪೂರ್ತಿ ಆಕೈತಿ ಅಂತ ಒಂದು ತಾಸು ಎರಡು ತಾಸು ವಿಚಾರ ಮಾಡ್ಕೋತ ಕೂತಾಗ ಆ ಹರಿದಿರುವಂಥ ಹಾಳೆ ತುಣುಕ್ನೊಳಗೆ ಅವಂಗ ಒಂದು ಕಣ್ಣು ಕಾಣಿಸ್ತಿ. ಏನು ಕಾಣಿಸ್ತ್ರಿ ಅವಂಗ? ಒಂದು ಕಣ್ಣು ಕಾಣಿಸ್ತಿ. ಆವಾಗ ವಿಚಾರ ಮಾಡಿದ, ಇಂಥ ಈ ಎಲ್ಲ ವರ್ಲ್ಡ್ ಮ್ಯಾಪ್ನಾಗ ಒಂದು ಕಣ್ಣು ಕಾಣಿಸಾಕತ್ತೈತಿ ಅಂದ್ರೆ ಕಿವಿನೂ ಇರ್ಬೋದು, ಕೈನೂ ಇರ್ಬೋದು, ಕಾಲೂ ಇರ್ಬೋದು. ಆ ಹುಡ್ಕ್ಯಾಡ್ಕೊತ ನೋಡ್ಕೊತ ಹೋದ್ರೆ, ಯಾಕಂದ್ರೆ ಆ ವರ್ಲ್ಡ್ ಮ್ಯಾಪ್ ಹಿಂದ್ಗಡೆ ಏನೈತ್ರಿ, ಮನುಷ್ಯನ ಚಿತ್ರ ಇತ್ತು. ವರ್ಲ್ಡ್ ಮ್ಯಾಪ್ ಹಿಂದ್ಗಡೆ ಏನೈತ್ರಿ, ಮನುಷ್ಯನ ಚಿತ್ರ ಇತ್ತು. ಆ ವಿಚಾರ ಮಾಡಿದ, ಕಣ್ಣು ಹುಡುಕಾಡಿದ, ಕಾಲು ಹುಡುಕಾಡಿದ, ಎಲ್ಲ ಹುಡುಕಾಡಿ ಅದು ಏನು ಮನುಷ್ಯನ ಚಿತ್ರ ಏನೈತಿಲ್ರಿ, ಅದು ನೋಡ್ಕೋತ ಮನುಷ್ಯ ಚಿತ್ರ ನೋಡ್ಕೋತ ಮನುಷ್ಯ ಪೂರ್ತಿ ಮಾಡಿದ. ಏನ್ರಿ, ಮನುಷ್ಯ ಪೂರ್ತಿ ಮಾಡಿದ. ಆ ಮನುಷ್ಯ ಪೂರ್ತಿ ಮಾಡಿ, ಏ ಎಲ್ಲ ಮನುಷ್ಯ ಪೂರ್ತಿ ಆದಲ್ಲ ಅಂತ ಈ ವಿಚಾರ ಮಾಡಿ ಆ ವರ್ಲ್ಡ್ ಮ್ಯಾಪ್ ಏನು ಕೂಡ್ಸಿದಲ್ರಿ, ಅದು ಮನುಷ್ಯ ಪೂರ್ತಿ ಕೂಡ್ಸಿದ ಮೇಲೆ ಹೊಳ್ಳಿ ಹಾಕಿದ್ರ ಆ ಮೊದಲು ಪೂರ್ತಿ ಹೆಂಗೆ ವರ್ಲ್ಡ್ ಮ್ಯಾಪ್ ಇತ್ತು ಆ ಪೂರ್ತಿ ಆಗಿತ್ತು.
ಅವಾಗ ಹಜರತ್ರಂತಲ್ಲಿ ಬಂದು ಆ ಗುರುಗಳಂತ ಬಂದು ಹೇಳಿದ್ರ, ಹಜರತ್ರ ನೀವು ಏನು ಹರಿದು ಕೊಟ್ಟಿದ್ರಲ್ಲ ಅದು ವರ್ಲ್ಡ್ ಮ್ಯಾಪ್, ಆ ಗುಡ್ಡ ಗುಡ್ಡ ಕೂಡ್ಸೀನಿ, ಸಮುದ್ರ ಸಮುದ್ರ ಕೂಡ್ಸೀನಿ, ಮನಿ ಮನಿಗೆ ಕೂಡ್ಸೀನಿ, ಎಲ್ಲ ಕೂಡ್ಸಿ ನಿಮ್ಮಲ್ಲಿ ತಂದಿಟ್ಟೀನಿ, ಆ ಇದು ನೋಡ್ರಿ ನೀವು ನನಗೆ ಕೊಟ್ಟಿದ್ರಿ ಕೆಲಸನ ಪೂರ್ತಿ ಮಾಡಿ ಬಂದೀನಿ ಅಂತಂದಾಗ ಅವಾಗ ಗುರುಗಳು ಕೇಳಿದ್ರಂತ, ನಿನ್ಗೆ ಹೆಂಗೆ ಗೊತ್ತಾತಿದು ಎಲ್ಲ ಕೂಡ್ಸೋದು ಅಂತ ಹೇಳಿದ್ರ, ಹಜರತ್ರ ಆ ವರ್ಲ್ಡ್ ಮ್ಯಾಪ್ ಹಿಂದ್ಗಡೆ ಒಂದು ಮನುಷ್ಯನ ಚಿತ್ರ ಇತ್ತಲ್ಲ, ಆ ಮನುಷ್ಯನ ಎಲ್ಲ ಆ ಕಿವಿ ಕಣ್ಣು ಕಾಲು ಎಲ್ಲ ನೋಡ್ಕೋತನ ಕೂಡ್ಸಿದ್ನಿ, ಮನುಷ್ಯ ಪೂರ್ತಿ ಆದ್ಮೇಲೆ ಹೊಳ್ಳಿ ನೋಡಿದ್ರೆ ಪೂರ್ತಿ ವರ್ಲ್ಡ್ ಮ್ಯಾಪ್ ಪೂರ್ತಿ ಆಗಿತ್ತು. ಆವಾಗ ಗುರುಗಳು ಹೇಳಿದ್ರಂತ, ನೋಡ್ತಮ್ಮ ಇವತ್ತು ವರ್ಲ್ಡ್ ಅಂತ ಐತಿ ನಮ್ದು, ದೊಡ್ಡದೈತಿ ಜಗತ್ತು, ಆದ್ರ ಈ ಜಗತ್ತೆಲ್ಲ ಒಡೆದು ಬಿಟ್ಟೈತಿ, ಜಗತ್ತೆಲ್ಲ ಒಡೆದು ಬಿಟ್ಟೈತಿ, ದೇಶ ದೇಶ ಬೇರೆ ಆಗ್ಯಾವ, ಸಮುದ್ರ ಸಮುದ್ರ ಬೇರೆ ಆಗ್ಯಾವ, ಏನ್ರಿ ಈಗ ಹೆಚ್ಚು ಹೇಳೋದು ಬ್ಯಾಟ ಏನೇನು ಬೇರೆ ಆಗ್ಯಾವ ಅನ್ನೋದು ನಮಗೆಲ್ಲ ಗೊತ್ತೈತ್ರಿ. ಆದ್ರ ಧರ್ಮ ಪಂಡಿತರು ಅವ್ರ ಗುರುಗಳು ಹೇಳಿದ್ರೆ, ನೋಡ್ತಮ್ಮ ಈ ಮನುಷ್ಯ ಒಂದು ಆದಂದ್ರ ಮನುಷ್ಯನ ಭಾವಚಿತ್ರ, ಮನುಷ್ಯ ಒಂದು ಆದರ ಮನುಷ್ಯನಲ್ಲಿ ಎಲ್ಲ ಇವು ಚಿತ್ರಗಳು ಕೂಡಿಸಿ ಹಂಗ ಮನುಷ್ಯ ಒಂದಾದಲ್ಲ, ಯಾವ ಕಾಲದೊಳಗ ಮನುಷ್ಯರು ಕೂಡಿದ್ರು, ಯಾವ ಕಾಲದೊಳಗ ಮನುಷ್ಯರು ಕೂಡಿದ್ರು ಆ ಕಾಲದೊಳಗೆ ಇಡೀ ದೇಶ ಇಡೀ ಜಗತ್ತು ಕೂಡಿತ್ತು. ಇವತ್ತೇನೈತ್ರಿ, ಮನುಷ್ಯರ ಮನಸ್ಸು ಒಡೆದಾವ, ಮನುಷ್ಯರು ಬೇರೆ ಬೇರೆ ಆಗಿ ಬಿಟ್ಟಾರ. ಇವ ಹಿಂದೂ ಅದಾನ, ಇವ ಮುಸಲ್ಮಾನ್ ಅದಾನ, ಇವ ಜೈನ್ ಅದಾನ, ಇವ ಕ್ರೈಸ್ತ ಅದಾನ, ಮಾನವ ಕುಲವನ್ನು ಮರ್ತು ಬಿಟ್ಟೇವ್ ನಾವು. ನಾವು ಬರೇ ನಮ್ಮ ಆ ಧರ್ಮ ಈ ಧರ್ಮ ಅಂತ ವಿಚಾರ ಮಾಡ್ಕೋತಿದ್ದೀವಿ. ಧರ್ಮ ಯಾವುದೂ ಏನ್ರಿ ಬೇರೆ ಮಾಡೋದಿಲ್ಲ, ಮನುಷ್ಯನೇ ಮಾಡ್ತೈತಿ. ಜಗತ್ತಿನಲ್ಲಿ ಬಂದಿರುವಂಥ ಪ್ರವಾದಿಗಳು ನಾವೆಲ್ಲರೂ ಮನುಷ್ಯರು. ಆ ಹುಟ್ಟಿಸಿರುವಂಥ ಭಗವಂತ ಪರಮಾತ್ಮ ಅಲ್ಲಾನು ನಮ್ಗೆ ಹೇಳ್ಯಾನ, ನಾವೆಲ್ಲರೂ ಮನುಷ್ಯರು ಒಂದೇ ತಾಯಿ ಹೊಟ್ಟಿಲಿಂದ ಹುಟ್ಟಿದವರು. ಆತ್ರಿ ಎಲ್ಲ ನಕ್ಷೆ ಅಂತೂ ಕುಡ್ಸೀವಿ, ಇನ್ನೊಂದು ಯಾವ್ದಾರು ಬುದ್ಧಿ ಮಾತು ಹೇಳ್ರಿ ನಾವು ಕೇಳಿ ಹೋಕ್ಕಿ ಅಂತ ಕೇಳಿದಾಗ ಗುರುಗಳು ಹೇಳಿದ್ರಂತ, ನೀನು ಅಡಿಗೆ ಮಾಡಿ ಏನಪ್ಪ ಅಂತ ಕೇಳಿದ್ರಂತ. ಏನ್ರಿ ಅಡಿಗೆ ಮಾಡಿ ಅಂತ ಕೇಳಿದ್ರೆ, ಇಲ್ರಿ ನಾವು ಬುದ್ಧಿ ಹೇಳಂತ ಹೇಳಕತ್ತಿ ಬುದ್ಧಿ ಮಾತು, ನೀವು ಅಡಿಗೆ ಮಾಡಿ ಅಂತ ಕೇಳಕತ್ತಿರಲ್ಲ ಅಂತ ಕೇಳಿದಾಗ, ಇಲ್ಲಿ ಅಡಿಗೆ ಮಾಡಿಲ್ಲ ಮಾಡಿವ್ರಿ ಎಷ್ಟು ಮಾಡಿ, ಐದು ಕಿಲೋ ಹತ್ತು ಕಿಲೋ ಭಾಳ ಆದ್ರೆ ಹತ್ತು ಕಿಲೋ ಮಾಡೀನ್ರಿ. ಅವಾಗ ಹೇಳಿದ್ರಂತ, ಅದೇನು ಅಡಿಗೆ ಮಾಡೋ ಬಗೋನಿ ನೋಡಿಲ್ಲ ಅಂತಾರೆ. ಯಾರು ನೋಡಿನ್ರಿ ಬಗೋನಿ, ಅಡಿಗೆ ಮಾಡುವಾಗ ಏನು ಮಾಡ್ತಿ ಅಂತ ಕೇಳಿದ್ರಂತ. ಅಡಿಗೆ ಮಾಡುವಾಗ ಆ ದೊಡ್ಡ ಬಗೋನಿ ಇರ್ತೈತಲ್ಲ, ಒಳಗಿಂದ ಸ್ವಚ್ಛಾಗಿ ತಿಕ್ತೀನ್ರಿ, ಆದ್ರೆ ಮ್ಯಾಗ ಬರೇ ಕೈ ಆಡಿಸ್ಬಿಡ್ತೀನಿ. ಆವಾಗ ಗುರುಗಳು ಹೇಳಿದ್ರಂತ, ಇದ ನಿನಗೊಂದು ಬುದ್ಧಿ ಮಾತಮ್ಮ, ಒಳಗಿಂದ ಮೊದಲು ಸ್ವಚ್ಛಂಗೆ ಮಾಡ್ಕೊ ತೊಳ್ಕೊ, ಆಮೇಲೆ ಮ್ಯಾಗಿನ ಸುಮ್ ಕೈ ಆಡ್ಸ್ಕೊತ ನಡಿತೈತಿ. ಇವತ್ತು ನಾವೇನು ಮಾಡಕತ್ರಿ, ಬರೇ ಮ್ಯಾಗಿಂದ ಮ್ಯಾಗ ಅಷ್ಟ ಸ್ವಚ್ಛ ಮಾಡ್ಕೊಳಕತ್ತಿ, ಒಳಗೆ ಹೆಂಗೈತಿ ಹೊಲಸು ಅದ ಐತಿ. ಇದ್ರಲಿಂದ ನಮ್ಗೆ ಫೈದೆ ಆಗೋದಿಲ್ಲ. ಈ ಬುದ್ಧಿ ಮಾತು ಯಾವ ಎಲ್ಲಿ ಸಿಗ್ತದಪ್ಪ ಅಂದ್ರೆ ಈ ಧರ್ಮ ಪಂಡಿತರಲ್ಲಿ, ನಮ್ಮಲ್ಲಿ ದೀನ ಧರ್ಮ ಯಾರ ಜೀವನದಲ್ಲಿ ಇರ್ತೈತಿ ಇವು ಮಾತುಗಳು ಸಿಗ್ತಾವ. ಆ ದೀನ ಧರ್ಮ ಯಾರಲ್ಲಿ ಅವ್ರ ಜೀವನದಲ್ಲಿ ಸುಖನೂ ಬರ್ತೈತಿ, ಶಾಂತಿ ನೆಮ್ಮದಿ ಹುಲ್ಲುಸು ಬರ್ಕತ್ತು ಅಲ್ಲ ತಾಲ ಆ ಪರಮಾತ್ಮ ಭಗವಂತ ಹೋಗಿ ಕಟ್ತಾನ್ರಿ. ನೋಡ್ರಿ ಇಲ್ಲಿ ಭಾಳಷ್ಟು ನಮ್ಮ ಹಿರಿಯರು ಕೂತಾರ, ನನಗೂ ಭಾಳ ನಾ ಕನ್ನಡ ಸರಿ ಹೇಳಕತ್ತೀನಿ ನನಗೆ ಗೊತ್ತಿಲ್ಲ, ಆದರೂ ನಾ ಪ್ರಯತ್ನ ಪಡಕತ್ತೀನಿ. ತಾವೆಲ್ಲರೂ ಹಿರಿಯರು ಕೂತಿರಿ. ಈಗ ಮೂವತ್ತು ವರ್ಷದಿಂದ ಈ ಅಹಮದ್ ಬೈಯವರು, ನಮ್ಮ ಇಂಜಿನಿಯರ್ ಸಾಹೇಬರು, ಈ ಈ ನಮ್ಮ ಈ ಗದನ್ಕಿರಿ ಗ್ರಾಮದೊಳಗೆ ನಮ್ಮ ಪ್ರವಾದಿ ಪೈಗಂಬರ್ ಬಗ್ಗೆ ಹೇಳಕತ್ತೀವಿ. ಎಲ್ಲರೂ ಆ ಅವ್ರ ಹಬ್ಬದಾಗ, ಹಿಂದೂ ಬಾಂಧವ್ರ ಹಬ್ಬದಾಗ ನಾವು ಇರ್ತೀವಿ, ನಮ್ಮ ಹಬ್ಬದಾಗ ಹಿಂದೂ ಬಾಂಧವ್ರು ಇರ್ತೀವಿ. ಆದ್ರೆ ನಾವು ಇನ್ನೂ ತನಕ ನಿಮ್ಗೆ ಹೇಳಿಲ್ಲ ಪರ್ವಾದಿ ಪೈಗಂಬರ್ ಹಜರತ್ ಮೊಹಮ್ಮದ್ ಸಲಾ ಸಲಮ್ರು ಸಾರಿ ಹೋಗಿರುವಂಥ ಸಂದೇಶ ಏನೈತಿ ಏನೈತಿ ನೀವು ನಮ್ಗೆ ಕೇಳಿಲ್ಲ, ನಾವು ನಿಮ್ಗೆ ಹೇಳಿಲ್ಲ. ದಿವಸ ಮುಂಜಾನೆ ಆದ್ರೆ ದಿವ್ಸಕ್ಕೆ ಐದು ಸಲ ಏನ್ರಿ ಆ ಮೊಜಿನ್ ಸಾಬ ಮುಲ್ಲಾ ಸಾಬ ಕಿವ್ಯಾಗ ಬಟ್ಟಿಟ್ಟ ಏನ್ರಿ ಮೊಜಿನ್ ಸಾಬ ಒದರ್ತಾನ, ಅದಕ್ಕತ್ತಾನ ಅಜಾನ್. ಆದ್ರ ಅಜಾನದ ಅರ್ಥ ಏನೈತೆ ಅಂತ ನೀವು ನಮ್ಗೆ ಕೇಳಿಲ್ಲ, ನಾವು ನಿಮಗೆ ಅಜ್ಜ ಅವರ ಹೇಳಿಲ್ಲ ಅದರ ಅರ್ಥ ಏನೈತೆ ಅಂತ. ಅಲ್ಲಾಹು ಅಕ್ಬರ್. ಹೋಗಿ ಹೋಗಿ ನಮ್ಮ ಯುವಕರು, ಹಿಂದೂ ಬಾಂಧವರು ಯುವಕರು ಯಾರು ಕೇಳಾರಪ್ಪ ಅಂದ್ರೆ ಆ ಸಾಲಿ ಕಲಸು ಮಾಸ್ತರ್ ಕೇಳಾರ ಹೋಗಿ, ಏನ್ರಿ ಈ ಮುಸಲ್ಮಾನ್ರ ಕಿವ್ಯಾಗ ಬಟ್ಟಿಟ್ಟು ಐದು ಸಲ ಬರೀ ಒದರೇ ಒದರ್ತಾರ, ಇದ್ರ ಅರ್ಥ ಏನೈತೆ ಅಂತ ಕೇಳಿದಾಗ ಅವ್ರು ಹೇಳಿದ್ರಂತ ಮಾಸ್ತರ್, ಯಾಕಂದ್ರೆ ಅವ್ರು ಏನು ಓದಿರ್ತಾರ ಅದ ಹೇಳ್ಬೇಕಲ್ರಿ. ಅವ್ರು ಹಿಸ್ಟ್ರಿ ಓದಿದ್ರು, ಭಾರತ ದೇಶಿದ್ರು, ಅವ್ರು ಹಿಸ್ಟ್ರಿ ಹೊಸೂರು ಟೀಚರ್ ಇದ್ರು. ಅವ್ರು ಹೇಳಿದ್ರಂತ ಈ ಭಾರತ ದೇಶದ.